Belagavi ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಬಾಲೋಜಿ ತೋಟದ ಸರ್ಕಾರಿ kannada ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೀರಿಗಾಗಿ ವಿದ್ಯಾರ್ಥಿಗಳು ಪರದಾಡುವ ಪರಿಸ್ಥಿತಿ ಉಂಟಾಗಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಈ ಶಾಲೆಯಲ್ಲಿ ಗ್ರಾಮ ಪಂಚಾಯಿತಿ ಜಲಕುಂಭ ಮತ್ತು ಸ್ಥಳೀಯರ ಸ್ವಂತ ಖರ್ಚು ಮಾಡಿ ಜಲಕುಂಭ ನಿರ್ಮಿಸಿದ್ದಾರೆ. ಆದರೆ ಈ ಎರಡು ಜಲಕುಂಭದಲ್ಲಿ ಒಂದು ಹನಿ ನೀರಿಲ್ಲ. ಅಷ್ಟೇ ಅಲ್ಲ, ಶಾಲೆಯಲ್ಲಿ ಬೋರ್ವೆಲ್ ಇದ್ದು ಅದರಲ್ಲೂ ಒಂದು ಹನಿ ನೀರು ಬರುತ್ತಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಕುಡಿಯಲು, ಕೈ ತೊಳೆಯಲು ಹನಿ ನೀರಿಲ್ಲದಂತಾಗಿದೆ. ಶಾಲೆಯಲ್ಲಿ ನೂರ ಮೂವತ್ತೆಂಟು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು ಮತ್ತು ಇದೇ ಶಾಲೆಯ ವ್ಯಾಪ್ತಿಯಲ್ಲಿ ಅಂಗನವಾಡಿ ಇದ್ದು ಮೂವತ್ತೆಂಟು ಪುಟಾಣಿ ಮಕ್ಕಳು ಅಂಗನವಾಡಿಗೆ ಬರುತ್ತಾರೆ. ದಿನನಿತ್ಯ ಕುಡಿಯುವ ನೀರಿಗಾಗಿ ರಸ್ತೆ ದಾಟಿ ಬೇರೆಯವರ ತೋಟದ ಮನೆಗೆ ತೆರಳಿ ನೀರು ಕುಡಿದು ತಟ್ಟೆಗಳನ್ನು ತೊಳೆದುಕೊಂಡು ಬರಬೇಕು. ಶಾಲೆಯ ಅಡುಗೆ ಸಿಬ್ಬಂದಿಗಳು ಅಡುಗೆ ಮಾಡಲು ಬೇರೆಯವರ ತೋಟಕ್ಕೆ ಹೋಗಿ ನೀರು ತಂದು ಅಡುಗೆ ಮಾಡುತ್ತಿದ್ದಾರೆ. ಈಗಾಗಲೇ ಶಾಲೆಯಲ್ಲಿ ಬೇಸಿಗೆ ರಜೆ ಘೋಷಣೆಯಾಗಿದ್ದರಿಂದ ವಿದ್ಯಾರ್ಥಿಗಳು ಶಾಲೆಯಲ್ಲಿ ಇಲ್ಲ. ಮತ್ತೆ ಶಾಲೆ ಪ್ರಾರಂಭವಾಗುವ ಮುಂಚೆ ಕುಂಭಕರ್ಣ ನಿದ್ರೆಗೆ ಜಾರಿದ ಅಧಿಕಾರಿಗಳು ಶಾಲೆಗೆ ಭೇಟಿ ನೀಡಿ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಶುದ್ಧ ಕುಡಿಯುವ ನೀರನ್ನ ಒದಗಿಸಬೇಕು ಎನ್ನುವುದೇ ನಮ್ಮ ಜನಶ್ರೀ ಸುದ್ದಿ ವಾಹಿನಿಯ ಕಳಕಳಿ.
ನಮ್ಮ ಶಾಲೆಯಲ್ಲಿ ತ ಕುಡಿಯಲು ಮತ್ತು ಪಾತ್ರೆ ತೊಳೆಯಲು ನೀರು ಇಲ್ಲ. ನಾವು ಅದಕ್ಕಾಗಿ ಬೇರೆಯವರ ಮನೆಗೆ ನೀರು ತಾಟ ತೊಳೆಯುವುದಕ್ಕೆ ನೀರು ದಾಟಿ ರೋಡ್ ದಾಟಿ ಹೊರಗೆ ಹೊಂಟಿದ್ದೇವೆ. ನಮಗೆ ಬೈಕ್ಗಳು ಮೇಲೆ ಹಾದಿದಂತೆ ಅಂಜಿಕೆ ಬರುತ್ತಿದೆ. ನಮ್ಮ ಅದಕ್ಕಾಗಿ ನಮಗೂ ಸರ್ಕಾರದವರು ಸಾಹೇಬರೇ ನಮಗೂ ಅನುಕೂಲ ನೀರಿನ ಅನುಕೂಲ ಮಾಡಿಕೊಡಲಿ ಅಂತ ಕೇಳಿಕೊಳ್ಳುತ್ತೇನೆ.
ಎಷ್ಟು ದಿವಸ ತಪ್ಪಿ ಇದು ಹಿಂಗೆ ಅದು?
ಎರಡು ಮೂರು ತಿಂಗಳಿಂದ.
ಎರಡು ಮೂರು ತಿಂಗಳಿಂದ ಆಗೈತೇನ? ನಿಮ್ಮ ಸಾಲಿಗೆ ಸಾಹೇಬ್ರದ ಯಾರು ಬಂದಿರು?
ಬಂದಿ
ಈಗ ನೀರು ಕುಡಿಯಾಕ ನೀವು ರೋಡ್ ದಾಟಿ ಹೋಗ್ತೀರೇನ?
ಹ್ಞೂ.
ಹಾಂ.